ನೋಡ್ರಲ್ಲಿ ನಳ ಕುಡ್ಸ ನಾವು ಕ ಮಳೆ ನೀರು ನಳದಿಂದ ಮಣ್ಣಿಗೆ ಹೋಗ್ಬೇಕಂತಲ್ಲೇ ಏನೇನು ಮಾಡ್ತೀವಿ ಅಂತ ಥಂಡ್ಯಾಗ ಜಳಕ ಮಾಡಿಸ್ಬಿಟ್ಟೆ. ಯಾಕಂದ್ರೆ ಪೌಡ್ರ್ ಹಾಕಿರ್ತೀವಲ್ಲ, ಬಿಡಬಾರ್ದು ಅಂತೇಳಿ ಬೇಗ ಮಾಡಿಸಿ ಹೊಲ್ಸು ಮಾಡಿಬಿಡ್ತಾರೆ. ಏನಾದ್ರು ಸ್ಪೆಷಲ್ ಡೇ ಹಬ್ಬ ಹರಿದಿನ ಇದ್ದಾಗ.
ಪಲ್ಯ ಹಂಗ್ ಬರಕಂತ ಚನಿ ಅನ್ನಿ.
ಹ್ಞೂ ಹೆಂಗೆ ಬರತೈತಿ ಎನಿ ಎನಿ
ಮಮ್ಮಿ ಮಮ್ಮಿ, ನನ್ನ ಎಲ್ಲ ತೆಲ್ಲ ಅಂತ ಅಂತ ಕೆಲ್ ಬಿಡು.
ಹಾಂ ರಂಗೋಲಿ ಇಲ್ಲಿ ಬಿಡು. ಒಂಚೂರು ಅರಿಶಿನ ಪುಡಿ. ನಮ್ಮ ಮನ್ವಿತ್ ಬೀಜ ಹಾಕಿದ್ದ ಹೆಂಗುಟ್ಟೆವು.
ಎಲ್ಲ ಮೇಲಿಂದ ತೋರ್ಸ್ ಮಮ್ಮಿ.
ಆಮೇಲೆ ತೊಲೋ ಅಲ್ಲಿಗೆ.
ಏನು ತಂದಿರ್ಲಿ ನನಗೆ? ನಾ ಪಾಲಕ್ ಸೊಪ್ಪು.
ಏನು ಪಾಲಕ್ ಸೊಪ್ಪು.
ನಾನು ಪ್ರಾಣಿ ಅಲ್ಲ. ಏ ನನ್ನ ಫೇವ್ರೇಟ್ ಬಂದವಲ್ಲ. ಏ
ಸಕಿಲಿ ಕೆಮ್ಮು ಬಲ್ಲ.
ಹಾಂ ಬಲಲ್ಲ ಒಂದಂದ ತಿನ್ನ ಬಾಲ.
ಬರ್ತೈತಿ, ಯಾಕೆ ಬರಲ್ಲ, ಬರ್ತೈತಿ.
ನಾನು ದಾಣಿ ತರದ ನಾಷ್ಟ ಮಾಡಲ್ಲ ನಾನು ಅಂತ ನಿಂತಾನ. ಅವ್ರ ಅವ್ರ ಅಣ್ಣ ಮಾಡಾಕತ್ತೇನ್ರಿ ಮನ್ವಿತ್. ಮಸ್ತ್ ಐತ್ರಿ ಉಪ್ಪಿಟ್ಟು, ಕಲರ್ಫುಲ್ಲಾಗಿ. ಸ್ವಲ್ಪ ಸಾರು ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ.
ನಾನು ಅಲ್ಲೇ ತೆಗಿಯೋ.
ನೀನು. ಹಾಯ್ ಸ್ನೇಹಿತರು, welcome to our channel. ನಾನು ಶಿಲ್ಪ. ಸ್ನೇಹಿತರು ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂತಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನೋಡ್ರಿ vlogs ಎಲ್ಲ ಮಾಡ್ಕೊತೀನಿ. ಬೆಳಿಗ್ಗೆ ಬೆಳಗ್ಗೆನೇ ಟೈಮ್ ಐತಿ, ಏಳುವರೆ ಆಗೈತಿ. ಎಲ್ಲ ಕೆಲಸ ಎಲ್ಲ ಆಯಿತು. ಈಗ ಪೂಜೆ ಮಾಡ್ಬೇಕು ರೀ. ರಂಗೋಲಿ ಹಾಕ್ಕೊಂಡೇನಿ, ರಂಗೋಲಿ ಹಾಕಿದೆ, ಎಲ್ಲ ಆಯಿತು. ಪೂಜೆ ಮಾಡಬೇಕು, ಆದ್ರೆ ಏನದು ಮಾಡ್ಬೇಕಂತೇಳಿ ಹಂಗೆ ಬಂದರೆ ಇವು ಮಾಡ್ತೇನೆ. ಮಾಡಾಗೈತೆ ರೀ. ಮಳೆ ಬಂದು ಬರೋಲ್ದು, ಬಿಸಿಲು ಬರೋಲ್ದು, ಹಂಗೈತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ವೆದರ್, ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹೇಗಿದ್ರೆ ಮನೆಗೆ ಎಬ್ಬಿಸ್ಕೊಂಡು ಟೀ ಪುಡಿ ತರಿಸ್ಬೇಕು ರೀ. ಟೀ ಪುಡಿ ಖಾಲಿ ಐತಿ. ಟೀ ಪುಡಿ ತರಿಸಿ ಟೀ ಮಾಡ್ಕೊಂಡು ಕುಡಿಬೇಕು. ಪೂಜೆ ಮಾಡ್ತೇನೆ ರೀ, ಮಾಡಿ ಸೊ ಮಾಡ್ಕೊಂಡು ಕುಡಿತೀನಿ. ಇವತ್ತು ಯಾಕೋ ಡಿಫ್ರೆಂಟಾಗಿ ಹೊರಗಡೆ ಎಲ್ಲ ಚಲೋ ಮಾಡೋಣ ಅಂತ ಅನಿಸ್ತು, ಮಾಡಿದೆ. ರಂಗೋಲಿ ನೋಡ್ರಿ ಈ ಥರ ಐತಿ. ಸಿಂಪಲ್ ಹಾಕೀನಿ. ಯಾವಾಗಲೂ ಒಂದೇ ಹಾಕಿರ್ತೀರ ಅನ್ನಕ್ಕೆ ಹೋಗ್ಬೇಡ್ರಿ. ನಂಗೆ ಅದೇ ಭಾಳ ಇಷ್ಟ ರಂಗೋಲಿ, ಸಿಕ್ಕಾಪಟ್ಟೆ ಇಷ್ಟ. ಬಿಟ್ರೆ ಚಿಕ್ಕ ರಂಗೋಲಿ ಬರ್ತಾವೆ, ದೊಡ್ಡ ದೊಡ್ಡ ಹೋಗ್ತಾವೆ. ಇಲ್ಲೆಲ್ಲ ಸುಮ್ಮನೆ ತುಳಿದು ಎಲ್ಲ ಹೊಲ್ಸು ಮಾಡಿಬಿಡ್ತಾರೆ. ಏನಾದ್ರು ಸ್ಪೆಷಲ್ ಡೇ ಹಬ್ಬ ಹರಿದಿನ ಇದ್ದಾಗ ಅಷ್ಟು ದೊಡ್ಡದು ಹಾಕಿರ್ತೀನಿ ರೀ. ಬರ್ರಿ, ಇವತ್ತಿನೆಲ್ಲ ಈಗ ಸ್ಟಾರ್ಟ್ ಮಾಡತ್ತೀನಿ. ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ಸ್ವಲ್ಪ ಎಲ್ಲ ಕಲಿ ಕಲೀತಿ. ಇವ್ರಿನ್ನೂ ಎದ್ದಿಲ್ಲ, ತನು ಮನು ನಿದ್ದೆ ಜೋರೈತಿ. ಒಂದು ಒಂದಿಬ್ಬರು ಎಲ್ಲ ಕ್ಲೀನಾಗಿ ಎಲ್ಲ ಅಡುಗೆ ಮನೆ ಎಲ್ಲ ಆಗೈತ್ರಿ. ಈಗ ಸ್ವಲ್ಪ ಇವತ್ತು ಟಿ ವಿ ಆನ್ ಮಾಡಿಲ್ಲ ನಾನೇ, ಆನ್ ಮಾಡ್ಕೊಂಡು ಕೂತ್ರೆ ಕೆಲಸ ಆಗಲ್ಲ ಅಂಥೇಳಿ ಆಫ್ ಇಟ್ಟೀನಿ. ಮನು ಮನು ಹೇಳೋದಿಲ್ಲ ಅವ ಈಗ ಸರ. ನಮ್ಮದು ತುಳಸಿ ಗಿಡ ನೋಡ್ರಿ ಎಷ್ಟು ದೊಡ್ಡದಾಗಿ ಎಷ್ಟು ಚಂದ ಚಿಗೆ ಚಿಗ್ತೈತಿ ಪೂರ್ತಿಯಾಗಿ. ಮತ್ತು ಹೂವೆಲ್ಲ ಹೊಸ ಹೊಸ ಹೂ ಬಿಡಾಕತ್ತೈತಿ. ಮೊನ್ನೆ ನಡು ಮತ್ತೆ ಈ ಹುಳ ಹತ್ತಿತ್ತು ರೀ, ಸೀರು ಹತ್ತಿತ್ತು ಅಂತಾರಲ್ಲ, ಸೀರು ಹತ್ತಿತ್ತು. ಅದಕ್ಕೆ ಒಂದು ಪೌಡ್ರ್ ಹಾಕಿದ್ವಿ, ಹೋಯ್ತು ಎಲ್ಲ ನೀಟಾಗಿ. ಮತ್ತು ಹೊಸ ಚಿಗುರೆಲ್ಲ ಚಿಕ್ಕ ನೋಡ್ರಿ ಎಷ್ಟು ಹೂವು ಆಗೈತಿ, ಬೀಜ ಹೂವು ಆತೈತಿ. ಈ ತುಳಸಿನ ಅಷ್ಟೇ ರೀ. ಇದು ನೋಡ್ರಿ ಎಷ್ಟು ಚಂದ ಸಿಗ್ತೈತಿ.
ನಮ್ಮದು ರೋಸ್ ಒಣಗಿತ್ರಿ, ಮೂರನೇ ಸರಿ ಮತ್ತೆ ಒಳಗೆ ಚಿಗ್ತೈತಿ. ಇಷ್ಟು ತಗೊಂಡು ಮೊನ್ನೆ ಒಣಗಿದ್ನೆಲ್ಲ ತೆಗೆದಿದ್ದೆ ತೆಗೆದಿದ್ದೆ ಒಳ್ಳೆ ಚಿಗಿತ್ ನೋಡ್ರಿ, ಎಲ್ಲ ಕಡೆ ಚಿಕ್ಕೊಂಡು ಬಂದೈತಿ. ನೋಡೋಣ ಹೂ ಬಿಡುತ್ತೆ ಇಲ್ಲ ಈ ಸರಿ. ಆದರೂ ಟೇಬಲ್ ರೋಜ ನೋಡ್ರಿ, ಒಂದು ಮೊಗ್ಗು ಬಿಟ್ಟೈತಿ ಇವತ್ತು, ಅರಳತ್ತೆ ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು. Orange colour table rose. ಮತ್ತು ಇದು ಬಟ್ಲು ಅಂತ ಐತ್ರಿ. ಅಜ್ವಾನ್ ಗಿಡ ಅಂತೂ ಭಾಳ ಮಂಡ್ ಬಿಡ್ರಿ, ಏನು ಕೇರ್ ಮಾಡದೇ ಇದ್ರೆ ತನ್ನ ಪಾಟಿಗೆ ತಾನು ಬೆಳಿತಾನೇ ಇರ್ತೈತಿ, ಬೆಳಿತಾನೇ ಇರ್ತೈತಿ. ಹೆಂಗೈತೆ ನೋಡ್ರಿ ಕ್ಲೈಮೇಟ್ ಹೊರಗಡೆ, ಎಷ್ಟು ಚಂದ ಐತಿ. ಚಹಾ ಕುಡಿಬೇಕಂತ ಆಗ್ತೈತಿ. ಪೂಜೆ ಅದೆಲ್ಲ ಮಾಡಿ ಚಹಾ ಕುಡಿತೀನಿ. ಪೂಜೆ ಆಯಿತು ಸ್ನೇಹಿತರೆ. ನಮ್ಮ ಮನೆ ಪುಟ್ಟ ಜಗಲಿ ನೋಡ್ರಿ ಹೆಂಗೆ ಕಾಣ್ತೈತಿ. ಹೂವಿಲ್ಲ, ಹೂ ಇದ್ರೆ ಹೂ ಎರ್ಸಕ್ಕೆ ಬರ್ತಿತ್ತು. ಹೂ ತಂದಿಲ್ಲ, ಒಂದೊಂದು ಸರಿ ತಂದಿರ್ತಾರೆ, ಒಂದೊಂದು ಸರಿ ತರಲ್ಲ ಯಜಮಾನ್ರು. ನಮ್ಮ ತುಳಸಿ ಕಟ್ಟೆ ಎಷ್ಟು ಚಂದ ಕಾಣ್ತೈತಿ ಗೊತ್ತ್ರಿ. ಅದನ್ನು ಹಠ ಮಾಡಿ ಜಗಳ ಮಾಡಿ ತರ್ಸ್ಕೊಂಡಿದ್ದಕ್ಕೂ ಭಾಳ ಖುಷಿ ಆಯ್ತು ನನಗೆ, ಸಾರ್ಥಕ ಆಯಿತು ನನಗೆ. ಅದ್ರೊಳಗೆ ದೀಪ ಹಚ್ಚಿ ಇಡ್ಲಿಕ್ಕರ ಪೂಜೆ ಮಾಡ್ಲಿಕ್ಕರ ಒಂಥರ ಅನ್ನಿಸ್ತೈತಿ. ಕಂಪಲ್ಸರಿ ಎರಡು ಹೊತ್ತು ದೀಪ ಹಚ್ಚಿ ಇಟ್ಟಿರ್ತಾರೆ ಅದ್ರಾಗ, ಅದೆಲ್ಲ ಚಂದ ಇದೆ. ಎಷ್ಟು ಕ್ಯೂಟ್ ಪುಟಾಣಿ ಇದೆ, ಎಷ್ಟು ಕ್ಯೂಟ್ ಆಗೈತಿ. ಎರಡೆರಡು ತುಳಸಿ ಕಟ್ರಿ, ತುಳಸಿ ಪಾಟ್. ಹಾಂ ಆಯ್ತು ರೀ, ಪೂಜೆ ಎಲ್ಲ ಆಯ್ತು. ಈಗ ಹೋಗಿ ಟೀ ಪುಡಿ ತೊಗೊಂಬರ್ತೀನಿ. ಟೀ ಪುಡಿ ತಂದು ಚಹಾ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ ಸರ್ ಎದ್ದಾರ, ಹಾಯ್ ಮಾಡು. ಬಿಡೆ ಬಿಡೇದು ಏನು ಅನ್ಬೇಡ್ರಿ ಮಗಕ್ಕೆ, ಅವ್ನ್ಗೆ ಬೆವ್ರು ಸಲ ಸಲುವಾಗಿ ಪೌಡ್ರ್ ಹಾಕಿದ್ದೆ ರಾತ್ರಿ. ಈಗ ಸ್ವಲ್ಪ ಬಿಸಿನೀರಿಟ್ಟು ಜಳಕ ಮಾಡಿಸ್ಬಿಡ್ತೀನಿ ರೀ ಬಂಗಾರಿ. ಇಲ್ಲೆಲ್ಲ ಜಾಸ್ತಿ ಆಗಿದ್ದು ಮೈ ಮೇಲೆ.
ಮಮ್ಮಿ, ತಾತ ಮಾಸವ ತಿನ್ನೋದು ಅಲ್ಲಿತ್ತದು.
ಹ್ಞೂ ಏನಾಗುತ್ತಾ
ತಿನ್ನೋಲ್ವ?
ಸ್ಕಿನ್ ಒಳಗೆ ನೋಡ್ರಿ, ಜಳಕ ಮಾಡಿಸುವಾಗ ಸ್ಕಿನ್ ಒಳಗೆ ಹೋಗುತ್ತಂತದು.
ಹ್ಮ್
ಇಲ್ಲ ಕಂದ, ಹೋಗಲ್ಲ.
ಹ್ಮ್ ಹ್ಮ್
ಬೂ ಹಾಕ್ತೀವಲ್ಲ, ಬೂ ಜೊತೆಗೆ ಹೋಗ್ಬಿಡ್ತೈತೆ ಹೊರಗೆ. ಓಕೆ, ಬೂ ಕಾಸ್ಲೆ.
ಇಲ್ಲ, ತಿನ್ನೊಂದು ಅಲ್ಲಿತ್ತ.
ಹ್ಞೂ ಆಯಿತಾ. ಇದು ಇನ್ನೂ ಮುಖಂಡೈತ್ರಿ ಗಂಡ. ಲೇ ಮನ್ವೀತ್, ಲೇ ಮನೋ, ಹೋಮ್ಮ.
ಮಮ್ಮಿ, ಇಟ್ಟಲ್ಲಿ ಇಟ್ಟಲ್ಲಿ
ಮನು, ಹೇ ಕಂದ, ಹೇ ಬಂಗಾರ, ಎದ್ದೇಳಮ್ಮ, ಹೇಳಲ್ಲೇ ಹೇಳಲ್ಲೇ, ಟೈಮ್ ನೋಡಲೇ ಇಲ್ಲಿ. ಹಾಂ ಹಾಂ ಹೇಳ ಮೇಲೆ ಹೊರಗಡೆ ನೋಡಲ್ಲಿ ಹೆಂಗೈತೆ ನೋಡು ಬಾ, ಇಲ್ಲಿ ಹವಾ ಹೆಂಗೈತೆ ನೋಡು ಬಾ.
ಮಾಲ
ಮಾಡಾಗೈತಿ. ಹ್ಞೂ ಮಾಲ, ಹ್ಞೂ ಮಳೆ ಬರುತ್ತೇನ?
ಮಣ್ಣಿ ಬಂದಿದ್ದೇನೆ.
ಹ್ಞೂ ಬರುತ್ತಾ. ಎದ್ದೇಳು ಮನು, ಫ್ರೆಶ್ ಅಪ್ ಬಾ.
ತೆಯಂತು ಮಮ್ಮಿ ತೆಯಂತು ಬಂದಿದ್ದೇನೆ.
ಹೋಪ. ಇಲ್ಲ, ಕರೆಂಟ್ ಏನು ಹೋಗಲ್ಲ. ನಮ್ಮ ಮನುಗ ಈ ಥರ ಹವಾಮಾನ ಇದ್ದರೆ ಇನ್ನೂ ಜಾಸ್ತಿ ರೀ ನಿದ್ದೆ. ಅವ್ನು ಮೊದ್ಲ ನಿದ್ದೆ ಜಾಸ್ತಿ ಮಾಡ್ತಾನೆ, ಅದ್ರಾಗ ಈ ಥರ ಇದ್ರಂತೂ ಮುಗಿದು ಹೋಯ್ತು. ನಾನು ಇಷ್ಟು ಇದ್ದಾಗಿಂದ ನಮ್ಮ ಅಬ್ಸರ್ವ್ ಮಾಡ್ಕೊತ ಬಂದೀನಿ. ಮಳೆ ಬಂದಂಗೆ ಆಗೋದು, ಈ ಥರ ಚಳಿ ಗಾಳಿ ಬಿಟ್ಟಿರ್ತೈತಲ್ಲ ಅವಾಗ ಮಾಡಾದಾಗೆಲ್ಲ ಜೋರು ಸಂಪು ನಿದ್ದೆ ಅವ್ನ್ಗೆ. ಮತ್ತೊಂದು ತಾಸು ಎರಡು ತಾಸು ಹೆಚ್ಚಿಗೆ ನಿದ್ದೆ ಮಾಡ್ತಾನೆ ಮಾಮೂಲಿ ಮಾಡೋಕ್ಕಿಂತ ಅಲ್ಲೇ. ಹ್ಞೂ ಹ್ಞೂ ಆದರೆ ಇವನು ಹಂಗಿಲ್ಲ ರೀ, ಅವ್ನ ಟೈಮಿಗೆ ಅವ್ನು ಎದ್ದು ಬಿಡ್ತಾನೆ ಯಾವಾಗ. ಈಗ ನೋಡಿರಿ ನಮ್ಮ ತನಗ ಜಳಕ ಮಾಡಿಸಿದೆ. ಇಂಥ ಥಂಡ್ಯಾಗ ಜಳಕ ಮಾಡಿಸ್ಬಿಟ್ಟೆ, ಯಾಕಂದ್ರೆ ಪೌಡ್ರ್ ಹಾಕಿರ್ತೀವಲ್ಲ ಬಿಡಬಾರ್ದು ಅಂತೇಳಿ ಬೇಗ ಮಾಡಿಸಿದೆ. ಅವನೇನೋ ಹೊರಗೆ ನೋಡ್ಕೋತ ಕೂತಾನ. ಏಕಂದ ಬ್ರಷ್ ಮಾಡಿ ಬಾಮ, ಬ್ರಷ್ ಮಾಡಿ ಬಂದು ಉಶ್ ಮಾಡು. ಹ್ಞೂ ಈಗ ನಾಷ್ಟಕ್ಕೆ ಇವ್ರ ಪಪ್ಪ ಫೋನ್ ಹಚ್ಚಿದ್ರಿ, ಹಸಿವು ಐತೆ ನಾನು ಮಾಡಂತೇಳಿ. ಅದಕ್ಕೆ ಹಾಂ ಏನದು ಉಪ್ಪಿಟ್ಟು ಮಾಡಂದಾರ, ಉಪ್ಪಿಟ್ಟು ಮಾಡ್ತೀನಿ. ಓಪ
ನನ್ನ ಪಪ್ಪ ಎಲ್ಲಿ?
ಬೇಡಪ್ಪ, ಇಡ್ಲಿ ಅವು ಸರಿ ಇರಲ್ಲ ಅಲ್ಲಿ ಇವು. ಉಪ್ಪಿಟ್ಟು ಮಾಡ್ತೀನಿ ನಾನು. ಹಾಲು ಕಾಯ್ಕಿಡ್ತೇನೆ ಫಸ್ಟ್. ಹಾಲು ಕಾಯ್ಕಿಟ್ಟು ಈ ಕಡೆಗೆ ರವೆ ಹುರ್ಕೊಂಡು ಉಪ್ಪಿಟ್ಟು ಮಾಡ್ತೀನಿ ಬೇಗ. ಈಗ ಸ್ನೇಹಿತರೆ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಉಪ್ಪಿಟ್ಟಿಗೆ ರವೆ ಹುರಿಯಾಕತ್ತೀನಿ, ತರಕಾರಿ ಹೆಚ್ಚಿಟ್ಟೀನಿ. ತರಕಾರಿ ಅನ್ನೋಕೆ ಏನೂ ಇಲ್ಲ, ಏನು ದೊಡ್ಡ ಮೆಣ್ಸಿನ್ಕಾಯಿ ಅಷ್ಟೇ ಹೆಚ್ಚಿ ಹಾಕಿ ಮಾಡಾಕತ್ತೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಹೀಗೆ ಮಾಡ್ತಾರೆ, ಯಾವ ತರಕಾರಿ ಏನು ಹಾಕಲ್ಲ ಉಪ್ಪಿಟ್ಟಿಗೆ. ಹುರ್ದು ಮಾಡಿದ್ರೆ ರುಚಿ ಭಾಳ ಆಗತ್ತೆ ರೀ. ಹಂಗೆ ಮಾಡೋಕ್ಕಿಂತ ಹುರ್ದು ಮಾಡಬೇಕು ಉಪ್ಪಿಟ್ಟನ್ನ. ನಂಗೆ ಹಾಗೆ ಮಾಡಿ ತಿನ್ನೋಕ್ಕಾಗಲ್ಲ, ಅಷ್ಟೊಂದು ಇಷ್ಟ ಆಗಲ್ಲ. ನಾ ಯಾವಾಗ ಮಾಡೋದು ಈ ಥರ ಹುರ್ದು ಮಾಡಿರ್ತೇನೆ ರೀ. ಸಾಕು. ನಮ್ಮ ತಮ್ಮ ಮನೆ ಹೋಗಿ ಟೀ ಪುಡಿ ತಗೊಂಬರ್ತಾನೆ. ಸಣ್ಣ ಪುಟ್ಟ ಕೆಲಸ ಮಾಡಾಕತ್ತ ನಮ್ಮ ಮನು. ಇರು ಬೇಡ, ಸಾಕು, ಸ್ವಲ್ಪ ಮಾಡ್ತೀನಿ ಅವ್ರ ಮೂವರಿಗೆ. ನಾನೇನು ತಿನ್ನೋದಿಲ್ಲ ಇಷ್ಟು ಬೇಗ ನಾಷ್ಟ, ನಂದು ಲೇಟಾಗಿ.
ಅವತ್ತು ಎಣ್ಣೆ ಹರಿದು ಹಾಕಿದ್ರೆ ಇದ್ರಾಗ ಪೂರ್ತಿ ಹಾಕ್ಬಿಟ್ಟೀನಿ, ಉಳ್ದಿದ್ದು ಅದಕ್ಕೆ ಹಾಕೊಂಡ್ಬಿಟ್ಟೀನಿ. ಅದು ಬೇಗ ಖಾಲಿ ಆಗ್ಬಿಟ್ಟೈತ್ರಿ. ಗಾಜಿನ ಬಾಟಲ್ ಸಾಕು. ಅದು ಬಂದ ಮೇಲೆ ಮೀಟ್ರ್ ತೆಗೀರಾ. ಈಗ ಸ್ವಲ್ಪ ಜೀರಿಗೆ ಅಲ್ಲ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಸ್ವಲ್ಪ, ಶೇಂಗಾ ಕಾಳು. ಈಗ ಎರಡು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಉಪ್ಪು ಹಾಕೋಣ. ಒಂಚೂರು ಅರಿಶಿನ ಪುಡಿ. ಹಾಂ ಕೊಡು. ಈಗ ನೋಡ್ರಿ ಚಾ ಇಟ್ಟೀನಿ, ಬೆಲ್ಲದ ಚಾ ಇಡ್ತೀನಿ. ಸ್ವಲ್ಪ ಶುಂಠಿ ಜಜ್ಜಿ ಹಾಕೀನಿ. ತನು ಮನೆಗೆ ಸ್ವಲ್ಪ ನೆಗಡಿ ಕಫ ಹಂಗೈತಲ್ರಿ, ಹಂಗಾಗಿ ಶುಂಠಿ ಚಾ ಮಾಡೋಣ ಅಂತೇಳಿ ಇಟ್ಟೀನಿ. ಯಜಮಾನ್ರು ಬರೋ ಟೈಮ್ ಐತಿ, ಉಪ್ಪಿಟ್ಟು ರೆಡಿ ಆಗೈತಿ. ಸಣ್ಣ ಇಟ್ಬಿಡೋಣ. ಈಗ ನೋಡ್ರಿ ನಾಷ್ಟ ರೆಡಿ ಆಯ್ತು. ತನುಗ ಮನುಗ ಒಂದು ಯಜಮಾನ್ರು ಬಂದು ಹಾಕ್ಕೊಡ್ತೀನಿ. ಇನ್ನು ಚಹಾ ಕುಡಿತೀನಿ, ನಾಷ್ಟ ಲೇಟಾಗಿ ಮಾಡ್ತೀನಿ. ಈಗ ಅವ್ರಿಗೆ ಕೊಡ್ತೀನಿ ಇಬ್ರಿಗೂ. ಮಸ್ತ್ ಐತ್ರಿ ಉಪ್ಪಿಟ್ಟು, ಕಲರ್ಫುಲ್ಲಾಗಿ ಹೋಟೆಲ್ ಸ್ಟೈಲ್ ಆಗೈತಿ. ಆದ್ರೆ ತರಕಾರಿ ಇಲ್ಲ ಅನ್ನೋದಷ್ಟೇ ಅದಕ್ಕೆ. ಮನು ತಗೋ,
ತಡಿ ತಡಿ, ಆ, ಇದು ಅಲ್ಲ.
ಇಲ್ಲಿಟ್ಟು ನಾವು ತಿನ್ರಿ.
ಮಮ್ಮಿ ದಾನಿ.
ಪಪ್ಪ ತರ್ತಾನೆ ಈಗ. ಡಾಣಿ ಬೇಕ್ರಿ ಅವ್ನಿಗೆ ಉಪ್ಪಿಟ್ಟಿನಾಗ ಈಗ.
ಅವ್ರ ಪಪ್ಪಾಗ ನಾಷ್ಟಾಕ ನಾಷ್ಟಾ ಬಂದು ತೊಗೊಂಡು ಹೋಗಕ ಟೈಮ್ ಇಲ್ರಿ, ಯಾಕಂದ್ರೆ ಯಾರೂ ಇಲ್ಲ ಅಂತ ಅಲ್ಲಿ ಬಿಡೋರು. ಮತ್ತೆ ಸಣ್ಣ ಮಗಂದು ಒಂದು ಗದ್ದಲ ಅದ್ರೊಳಗೆ ನಾನು ಡಾಣಿ ತರ್ದನ ನಾಷ್ಟ ಮಾಡಲ್ಲ ನಾನು ಅಂತ ನಿಂತಾನ. ಅವ್ರ ಅವ್ರ ಅಣ್ಣ ಮಾಡಾಕತ್ತೇನ್ರಿ ಮನ್ವಿತ್. ಇವ್ನಿಗೆ ಡಾಣಿ ಬೇಕು, ಉಪ್ಪಿಟ್ಟು ಮತ್ತು ಅವಲಕ್ಕಿ ಪೀಸ್ ಡಾಣಿ ಬೇಕಾ. ಮೂರು ಸಲ ಫೋನ್ ಹಚ್ಚಾನ, ಅವ್ರಿಗೂ ನಾಷ್ಟ ಒಯ್ಯಾಕ ಬರೋದೈತೆ ಹೆಂಗು ತರ್ತೀನಿ ತೊಗೊಂಡು ಇಟ್ಕೊಂಡಾರಂತ ತಂದಿಲ್ಲ. ಅಲ್ಲ ಅಂಗಡಿ ಬರಕ್ ಬಿಟ್ಟು ಬರಕ್ ಯಾರೂ ಇಲ್ಲ. ಈಗ ಮಳೆ ಒಂದು ಹತ್ತಿರ್ತೈತಲ್ರಿ, ಏನೋ ಅನ್ಬೇಡ್ರಿ, ಇವು ಇದ್ದೇ ಇರ್ತಾವೆ, ಯಾಕಂದ್ರೆ ತೊಯ್ದಿರ್ತಾವು. ಮಾಡೋಣ ಇಲ್ಲೇ ಹಾಕ್ತೀನಿ ನಾನು. ಈ ಮ್ಯಾಟು ಇದು ಒಂದು ಬೆಡ್ಶೀಟ್ ಇಲ್ಲಿ ರಾತ್ರಿ ಇಲ್ಲಿ ಮಕ್ಕೊಂಡ್ವಿ ಅಂದ್ರೆ ಗೇಟಿಗೆ ಹಾಕೊಂಡು ಮಕ್ಕೊಂಡಿರ್ತೀವಿ. ಯಾಕಂದ್ರೆ ಸರಿ ಅನ್ಸಲ್ಲ, ಇಲ್ಲೆಲ್ಲ ಜನ ಪನ ನಿಂತಿರ್ತಾರೆ ಹೊರಗಡೆ, ಹಂಗಂದ್ರೆ ಇದನ್ನ ಹಾಕೊಂಡು ಮಕ್ಕೊಂಡಿರ್ತೀವಿ ರಾತ್ರಿ. ಅವೆಲ್ಲ ತೊಯ್ದ್ರೆ ಇಲ್ಲೇ ಒಣ ಹಾಕೊಂಡಿರ್ತೀನಿ. ಇವತ್ತು ವೆದರ್ ಮತ್ತು ಸಖತ್ತೈತೆ, ನಂಗೆ ಸಿಕ್ಕಾಪಟ್ಟೆ ಖುಷಿ ಹಿಂಗಿದ್ರ.
ಮಮ್ಮಿ, ಅನ್ಯಾನಿ ಬರಕ್ ಬಂದೈತನ?
ಇನ್ನೂ ಇಲ್ಲ ಕಂದ, ಯಾವಾಗ ಒಮ್ಮೆ ಬರ್ತೈತಿ ಮತ್ತೆ.
ಆಗಲ್ಲ, ಅನ್ಯಾನಿ ಬಿಡಕ್ ಬಂದಿಲ್ಲ ನಾ ಫ್ರೆಂಡ್ಸ್ ಮೊನ್ನೆ.
ಹ್ಞೂ ಮತ್ತೆ ಹೋಗುತ್ತೆ, ಬರವಲ್ದು ಮಳೆ ಇನ್ನು. ಹಾಗಾಗಿ ವೇಟ್ ಮಾಡ್ಕೊತ ಹೊರಗೆ ಕೂತಿದ್ರಿ. ಈಗ ಇಲ್ಲೇ ಗೇಟ್ ಮುಂದೆ ಬರ್ತೀನಿ ಬರ್ತೀನಿ ಈಗ ಐದೇ ನಿಮಿಷ ಬರ್ತೀನಿ ನೋಡ್ರಿ. ಹಾಕಿದ್ದು ಉಪ್ಪಿಟ್ಟು ಒಂದು ಹಂಗೆ ಐತೆ, ಅವ್ನು ತಿಂದಿದಾನ. ಇವನು ಒಂಚೂರು ಇನ್ನು ಒಂದು ತುತ್ತು ಸತೆ ಇಟ್ಟಿಲ್ಲ, ಅದು ಸ್ಪೂನ್ ಇನ್ನೂ ಹಚ್ಚೇ ಇಲ್ಲ ಅದ್ರಾಗ. ದಾಣೆ ಬೇಕಾ ನಿಂಗೆ? ಹ್ಞೂ ಟವಲ್ ಯಾಕಲ್ಲಿ ಹೋಗಿದಿರ ಅದನ್ನ ಒರೆಸ್ಕೊಂಡು. ಹೇಳತ್ಲೆ ಒಳಗೆ ಬರತ್ಲೆ ಬಂದ ಬಿಟ್ರು. ಬಂದ್ ನೋಡ್ಲೆ ಪಪ್ಪ, ಡಾಣಿ ತುಂಬಾ
ಪಪ್ಪ ದಾಣಿ ತಗೊಂಡ್ ಬಾ. ಏ ಪಪ್ಪ, ದಾಣಿ ತಗೊಂಡ್ ಬಾ.
ನಾಷ್ಟ ಮಾಡ್ಲಕ್ ದಾಣಿ ತುಂಬಾ.
ತಗೋ ದಾಣಿ ತಗೋ, ಶಾಗ ತಿಂದು ಬಿಲ್ಲು. ಉಪ್ಪಿನ ಜೊತೆಗೆ ತಿನ್ನ ಅವನು. ಇನ್ನು ಆಮೇಲೆ ತೊಲೋ ಅಲ್ಲಿಗೆ.
ಏನು ತಂದಿರ್ಲಿ ನನಗ? ನಾ ಪಾಲಕ್ ಸೊಪ್ಪು.
ಏನು ಪಾಲಕ್ ಸೊಪ್ಪು,
ನಾನು ಪ್ರಾಣಿ ಅಲ್ಲ. ಏ ನನ್ನ ಫೇವ್ರೇಟ್ ಬಂದವಲ್ಲ. ಏ ಚಿಪ್ಸ್ ಹಸಿರು ಹಸಿರು ಐತಲ್ಲ, ಏನು ಮಾಡಲಿ ಈಗ?
ಹಸಿರು ಚಕ್ರಿ ಅಂದ್ರೆ ಹಸಿರು ಎಲ್ಲ ಹಸಿರು ಹಸಿರು ಹಸಿರು.
ರೊಟ್ಟಿ ಬರಲಿಲ್ಲ.
ಉಪ್ಪಿಟ್ಟು ಮಾಡೋ ಟೈಮ್ಗೆ ಅಂದ್ರೆ ಬರೋಕ್ಕಾಗಲ್ಲ ಕರ್ಬೇಕಂತಂದ್ರೆ.
ಹಾಂ, ಕರ್ಬೇವು ಕೊತ್ತಂಬರಿ ಬರಲಿಲ್ಲ, ಅದಕ್ಕೇನಿಲ್ಲ, ನಾವು ಉಪ್ಪಿಟ್ಟದ ಆದ್ರೆ ಟೇಸ್ಟ್ ಆಗೈತಿ. ಹುರಿದು ಮಾಡೀನಲ್ಲ ಅವು ಚಕ್ಲಿ. ಈಗೇನು ಅಡುಗೆಗೆ ರೊಟ್ಟಿ?
ಮಧ್ಯಾಹ್ನ ಈಗ ಮೊದಲು ಬಾಕ್ಸ್ ಹಾಕು. ರೊಟ್ಟಿ ಪಾಲಕ್ ಹೆಂಗೆ ಮಾಡ್ತೀನಿ ನೋಡಿ, ನಿಂಗೆ ಇಷ್ಟ ಬಂದಂಗೆ ಮಾಡು.
ಹ್ಞೂ ಸರಿ. ಇವತ್ತು ಸ್ಯಾಟರ್ಡೆ ಮೊಟ್ಟೆ ಅಂತ ಏನು ಮಾಡಲ್ಲ, ಮಾಡಿದ್ರೆ
ಪಾಲಕ್ ಹಾಕಿ ಸಾಂಬಾರು ಮಾಡು, ಅರ್ಧ ಪಾಲಕ್ ರಾತ್ರಿ ಪಾಲಕ್ ರೈಸ್ ಮಾಡು.
ಪಾಲಕ್ ರೈಸ್ ಮಾಡಲಾ?
ಹ್ಞೂ ಇವಾಗ ಪ್ಲೇನ್ ರೈಸ್ ಒಂದು ಗ್ಲಾಸ್ ಅಕ್ಕಿ ಕಷ್ಟ ಮಾಡು, ಮಧ್ಯಾಹ್ನಕ್ಕೆ ಆಗುವಂಗೆ.
ಹ್ಞೂ ಹ್ಞೂ
ಅಂಡರ್ಸ್ಟ್ಯಾಂಡ್? ಈಟ್ ವೈಟ್ ರೈಸ್ ಮಾಡಿಬಿಡು ಹಂಗೆ.
ಅದು ವೈಟ್ ರೈಸಾ ಹೆಂಗೆ?
ವೈಟ್ ರೈಸ್ ಸಾರು ರೊಟ್ಟಿ ಮಾಡಿರಿ.
ಮಧ್ಯ ಹಾಂ ರೊಟ್ಟಿ. ಹ್ಞೂ
ರಾತ್ರಿಗೆ ಏನೈತಿ ಹೆಚ್ಚು ಬಿಟ್ಟು ಎಲ್ಲ ಹೆಚ್ಚಾಕಿ ಪಾಲಕ್ ರೈಸ್ ಮಾಡಿಬಿಡ್ರಿ ಒಂದು ಹೊತ್ತಿಗೆ.
ಮಮ್ಮಿ,
ಹ್ಞೂ ಹ್ಞೂ ಹೋಕಂದ ಏನು ಅವು ಚಕ್ಲಿ ತಿನ್ನ ನಮ್ಮ ಪಪ್ಪ.
ಡಬ್ಬಿ ಹಾಕಿ ಬಂದೆ ನಾವು ಒಂದು ಎರಡು ಪಟ್ಟ.
ಸಕಿಲಿ ಕೆಮ್ಮು ಬಲ್ಲ.
ಹ್ಞೂ ಬರ್ತೈತಿ, ಯಾಕೆ ಬರಲ್ಲ, ಬರ್ತೈತಿ.
ಹಾಂ ಬಲಲ್ಲ ಒಂದಂದ ತಿನ್ನ, ಭಾಳ ತಿಂದ್ರೆ ಬರ್ತೈತಿ. ಬಡಾಣೆ ಹಾಕಿ ಕುಂದ್ರು.
ಮಮ್ಮಿ ಗೊತ್ತಾಗಿಲ್ಲ.
ಹ್ಞೂ ಸೊಪ್ಪು ತಂದಾರೆ, ಇದಿಷ್ಟು ಮಾಡ್ಬೇಕು ಈಗ ಅಡುಗೆನ. ಪಾಲಕ್ ಸೊಪ್ಪು ಸಾರು ಮಾಡ್ತೀನಿ, ರೊಟ್ಟಿ ಮಾಡಿ.
ನಾನು ಅಲ್ಲೇ ತೆಗಿಯೋ.
ನೀನು ನಿಂಗೆ ಹಾಕೊಳ್ಳಿ ಏನು ಸ್ವಲ್ಪ ನಾಷ್ಟನಾ ಹಾಕ್ಲ್ಯಾ? ಪಪ್ಪಾಗ ಡಬ್ಬಿ ಕಟ್ತೇನೆ. ಹ್ಞೂ
ಮಳಿ ಬರಕಂತ ನೋಡಿ, ಮಾರಾಗಿ ಮಳಿ ಹಂಗ್ ಬರಕಂತ ಚನಿ ಹನಿ.
ಹ್ಞೂ ಹೆಂಗೆ ಬರತೈತಿ ಹನಿ ಹನಿ.
ಮಮ್ಮಿ, ಮಮ್ಮಿ, ನನ್ನ ಎಲ್ಲ ತೆಲ್ಲ ಅಂತ ಅಂತ ಕೆಲ್ ಬಿಡು.
ಹಾಂ ರಂಗೋಲಿ ಇಲ್ಲಿ ಬಿಡು ಬಾ.
ಇಲ್ಲಿ ನೋಡ್ರಿ, ನಮ್ಮ ಮನ್ವಿತ್ ಬೀಜ ಹಾಕಿದ್ದ ಹೆಂಗೆ ಹುಟ್ಟ್ಯಾವು.
ಎಲ್ಲ ಮೇಲಿಂದ ತೋರ್ಸ್ ಮಮ್ಮಿ. ಅರ ಮಣ್ ತಂದಿರು.
ಒಂದು, ಇದು ಎರಡು, ಇದೊಂದು ಮೂರು. ಒಂದಿಷ್ಟು ಹಾಕೊಂಡ ಒಂದು ಗುಂಪಿ ಬೀ ಬೇವಿನ ಬೀಜ ಹಾಕಿದ್ರಿ, ಹಾಕಿ ಮಣ್ಣು ಹಾಕ್ಯಾನ ಹುಟ್ಟ್ಯಾವ, ಮೂರು ಹುಟ್ಟ್ಯಾವ.
ಹಂಗಲ್ ಮಮ್ಮಿ, ಇದು ತಂದಿರು ತಂದಿದ್ದು ಇದು ಪಪ್ಪ ಬುಗಿ ಪಟ್ಟು ಪಟ್ಟು ಬೂಜಿ ಪಟ್ಟು ಪಟ್ಟು ಬೂಜಿ ಪಟ್ಟು ಪಟ್ಟು ಬೂಜಿ.
ಹಾಂ ಹ್ಞೂ ಹ್ಞೂ ಖುಷಿನ ಖುಷಿ ನಮ್ಮ ಮನುಗ ಬೀಜ ಹಾಕೋದು, ಒಟ್ಟು ಅವು ಹುಟ್ಟಬೇಕು. ಹಾಂ, ಏನದ ಹಂಗಂದ್ರೆ? ಹಾಂ,
ಅಣ್ಣ ದಿವ್ಯನಲ್ಲಿ ತಂಬಿನಲ್ಲು.
ಟಿ ವಿಯಾಗ ನೋಡಿದ್ದು ಮಾಡ್ತೀಯಾ? ಹ್ಞೂ, ಗೊಂಬೆ ಒಳಗೆ ಕನ್ನ ನೀನೊಬ್ಬ ಜಳಕ ಮಾಡಮ್ಮ, ಬಟ್ಟೆ ಒಗಿತೀನಿ.
ಮಮ್ಮಿ, ನಾನು ಹನಿ ಕಡಿಮೆ ಮಾಡ್ತಲ್ಲ.
ಹ್ಞೂ ಹಾಂ, ಕಡಿಮೆ ಆಯ್ತನಿ, ಮೋಡ ಐತಿ, ಹನಿ ನಿಂತೈತೆ ಸಣ್ಣಗೆ ಆತ್ರಿ ಸ್ವಲ್ಪ. ಇಲ್ಲಿ ಇಷ್ಟ ಆಗೈತೆ ನೋಡ್ರಿ. ಹ್ಞೂ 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 ಬ್ಯಾಡಪ್ಪ, ಕಳಿಸ್ಬೇಡ, ಈಗ ಬರಾಕತ್ತೈತಿ. ಮಳೆ ಮಳೆ ದೂರ ನಡೆ ಅಂತ ಹೇಳ್ದೇನ್ರಿ ರೈಮ್. ಪೂರ್ತಿ ಹೇಳ, ಹೇಳ. ಫೋನೇ ನೋಡುತ್ತಿದ್ದೇನ ಅದನ್ನ ಚುಚು ಟಿ ವ್ಯಾಗ. ಮಳೆಯೇ ಮಳೆಯೇ ದೂರ ನಡೆ. ಏ ಸ್ನೇಹಿತರೆ, ಈಗ ನೋಡ್ರಿ ಮೇಲೆ ಬಂದಿದ್ದೆ, ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದಿತ್ತು. ಮನೆ ಒಳಗೆ ನೆಟ್ವರ್ಕ್ ಬರೋದಿಲ್ಲ, ಹಾಗಾಗಿ ಮೇಲೆ ಬಂದಿರ್ತೀವಿ. ಏ ಮನು, ಏನು ಆಟ ಆಡಕತ್ತೀನಿ? ಏ ತಾನು ಹಿಂದಕ್ಕೆ ಬಾ ಅಮ್ಮ, ಮೆಟ್ಲ ಕಡೆ ಹೋಗ್ಬೇಡ. ಸ್ನೇಹಿತರೆ, ಇಲ್ಲಿ ದಿನ ವಿಡಿಯೋ ಅಪ್ಲೋಡ್ಗೆ ಮೇಲೆ ಬಂದಿರ್ತೀನಿ, ಒಳಗಡೆ ನೆಟ್ವರ್ಕ್ ಬಂದಿರಲ್ಲ. ಹಾಗೆ ಸ್ವಲ್ಪ ಇದು ವಾತಾವರಣ ಭಾಳ ಏನು ಚಳಿ ಚಳಿಯಾಗಿ ಭಾಳ ಚಂದ ಇತ್ತು. ಹಿಂಗಿದ್ರೆ ಮೇಲೆ ಆಟ ಆಡೋಕೆ ಭಾಳ ಇಷ್ಟಪಡ್ತಾರೆ ತನು ಮನು. ಹಾಗಾಗಿ ವಿಡಿಯೋ ಅಪ್ಲೋಡಿಂಗ್ ಆಗುತ್ತೆ, ಅವ್ರು ಸ್ವಲ್ಪ ಆಟನ ಆಡ್ತಾರೆ ಅಂತೇಳಿ ಕರ್ಕೊಂಡು ಹೋಗಿರ್ತೀನಿ ದಿನ ಅಲ್ಲಿ. ಆದರೆ ಇಷ್ಟು ದಿವ್ಸ ಬಿಸಿಲು ಇರ್ತಿತ್ತಲ್ಲ, ಕರ್ಕೊಂಡು ಹೋಗಿರ್ತಿದ್ದಿಲ್ಲ, ಕೆಳಗೆ ಬಿಟ್ಟು ಹೋಗಿರ್ತಿದ್ದೆ. ನಮ್ಮ ತನು ಅಷ್ಟೇ, ನಾನು ಮನೆಯೊಳಗೆ ಬಿಟ್ಟು ಮೇಲೆ ಹೋದ್ರನ ಆ ಪರಿ ಅಳ್ತಾನ. ಅದೊಂದು ವಿಷಯದಾಗ ಭಾಳ ಅಳ್ತಾನೆ ರೀ ಅವ್ನು. ಸ್ವಲ್ಪ ಅವ್ನು ಬಿಟ್ಟು ಎಲ್ಲೂ ಕಣ್ಮರೆ ಆಗ್ಬಾರ್ದು ನಾವು ಒಂಚೂರು, ಹಂಗಾದ್ರೆ ಜೋರು ಅಳಾಕತ್ತಿ ಬಿಡ್ತಾನೆ. ಹಾಗಾಗಿ ಈಗೇನು ಬಿಸಿಲೇ ಇಲ್ಲಲ್ಲ ಅಂತ ಕರ್ಕೊಂಬಂದಿದ್ದೆ. ಮೇಲುಗಡೆ ಆಟ ಆಡತ್ತಿದ್ರು ಆ ಮಣ್ಣೊಳಗೆ. ಅಲ್ಲಿ ಒಂದಿಷ್ಟು ಗಿಡಗಳು ಹಾಕ್ಬೇಕಂತ ಮಣ್ಣು ತುಂಬಿಟ್ವಿ ಬುಟ್ಟಿ ಒಳಗೆ ಹಾಕ್ಬೇಕು ರೀ. ಇನ್ನು ಮುಂದೆ ಬೀಜ ಮಳೆ ಆಗತೈತಲ್ಲ. ಮೆಂತ್ಯ ಎಷ್ಟು ಚಂದ ಹುಟ್ಟ್ಯಾವ ಆ ಬುಟ್ಟ್ಯಾಗ ಅಲ್ಲೇ. ಈಗ ಅದೊಂದು ಬುಟ್ಟಿ ಮಣ್ಣೈತೆ, ಅದಕ್ಕೊಂದಿಷ್ಟು ಏನೋ ಹಾಕಬೇಕು. ಆಮೇಲೆ ಏನಪ್ಪ ಅಂದ್ರೆ ಸ್ನೇಹಿತರೆ, ಯಜಮಾನ್ರು ಒಂದು ವಿಷಯ ಹೇಳಿದ್ರು, ಎಷ್ಟು ಖುಷಿ ಕೊಡ್ತಂದ್ರೆ, ಎಷ್ಟೋ ದಿನ ಎಷ್ಟೋ ವರ್ಷದಿಂದ ಕಾಯಕತ್ತಿದ್ದೆ ಈ ಅವ್ರ ಬಾಯಾಗ ಇದನ್ನ ವಿಷಯ ಕೇಳಾಕ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಿಮಗೊಂದು ಒಳ್ಳೆ ಖುಷಿ ವಿಷಯ ಅಂತಲೇ ಹೇಳ್ಬೋದು. ನೀವೆಲ್ಲ ಹೇಳ್ತಿದ್ರಿ, ಏನದು ಟೀ ಜೊತೆಗೆ ಏನಾರು ಸ್ನ್ಯಾಕ್ಸ್ ಅದೆಲ್ಲ ಮಾಡಿರಿ ಹಾಗೆ ಹಿಂಗೆ ಅಂತೇಳಿ. ಅದು ಮಾಡೋಕೆ ಕಷ್ಟನೇ ರೀ, ಒಬ್ಬರೇ ಮಾಡ್ಕೊಂಡು ಹೋಗೋದು ಅಷ್ಟು ಸರಳ ಇಲ್ಲ. ಯಾವುದಾಯ್ತು ಬಿಸ್ನೆಸ್ನ ಒಬ್ರು ಯಾರಾದರೂ ಕೈಯಾಗ ಅದಾರಂದ್ರೆ ಇಂಥವನ್ನೆಲ್ಲ ಮಾಡ್ಕೋಬೋದು. ಒಬ್ಬರೇ ಎಲ್ಲನೂ ನೋಡ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಇರೋದೇ ಇನ್ನು ಮಳೆಗಾಲ ಅಲ್ರಿ, ಏನು ಚೆನ್ನಾಗಿರ್ತೈತಿ ನಮ್ಮದು, ಏನು ಚಲೋ ಹೊಂಟೈತಿ ಅಂತ ಹೇಳಿದ್ರು ಯಜಮಾನ್ರು. ಯಾಕಂದ್ರೆ ಇವಾಗ ಇಷ್ಟು ದಿವಸ ಎಲ್ಲ ಬ್ಯಾಸ್ಗೆ ಇತ್ತಲ್ರಿ, ಒಂದು ತಿಂಗಳು ಬಂದ್ ಮಾಡಿದ್ವಿ. ಆಮೇಲೆ ಒಂಚೂರು ಗಿರಾಕಿ ಅಂತಲೇ ಇರಲಿಲ್ಲ. ಏನಂತೂ ಏನು ಏನು ಬಾಡ್ಗೆ ಕಟ್ಟೋ ಕಟ್ಟೋದು, ಬಾಡ್ಗೆ ಕೊಡೋದು, ಜೊತೆಗೆ ದಿನದ ದುಡಿಮೆ ತೆಗೆದು ಖರ್ಚು ತೆಗೆದೇ ಕಷ್ಟ ಅಂತ ಅನಿಸ್ಬಿಟ್ಟಿತ್ತು. ಅದೇ ಈಗ ಮಳೆಗಾಲ ಚಾಲೂ ಆಯಿತು, ಪ ಗಿರಾಕಿ ಎಲ್ಲ ಪಿಕಪ್ ಆತೈತಿ, ಖುಷಿ ಆಯ್ತು. ಎಷ್ಟೋ ದಿನಗಳ ಮೇಲೆ ನಾನು ಇವತ್ತು ಮತ್ತೆ ಫಸ್ಟ್ ಇತ್ತಲ್ಲ ಆ ಥರ ವ್ಯಾಪಾರ ಮಾಡ್ದಂಗೆ ಇವತ್ತು ಅನ್ನಿಸ್ತು ನನಗೆ ಅಂಥೇಳಿ ಹೇಳಿದರು ನಿನ್ನೆ ರಾತ್ರಿ. ನಂಗೆ ಅದನ್ನ ಕೇಳಿ ಎಷ್ಟು ಖುಷಿ ಆಯ್ತು ಗೊತ್ತ್ರಿ. ಅವಾಗೆಲ್ಲ ಯವ್ವ ಎಷ್ಟು ಒಳ್ಳೆ ಗಿರಾಕಿ ಇರೋದು ನಮ್ಮ ಅಂಗಡಿಗೆ. ಈಗ ಕೊರೋನಾ ಬಂದು ಆಮೇಲೆ ಈ ಬ್ಯಾಸ್ಗೆಗಂತೂ ಭಾಳ ಅಂದ್ರೆ ಭಾಳ ಡೌನ್ ಇರ್ತೈತಿ. ಹೇಳಿದ್ನಲ್ಲ ನಿಮಗೆ, ಅವು ಅವ್ರದ್ದು ದುಡಿಮೆ ಕೂಡ ಇರ್ತಿರಲ್ಲ, ಜೊತೆಗೆ ಬಾಡಿಗೆ ಕಟ್ಟೋಕು ಅದು ಅಲ್ಲಿಗೆ ಅಲ್ಲಿಗೆ ಇರ್ತಿತ್ತು, ಅಲ್ಲಿಂದ ಅಲ್ಲಿಗೆ ಮುಗಿದು ಬಿಡೋದು ಅದು. ಆದರೆ ಈಗ ಈ ವಿಷಯ ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇದೊಂದು ಸ ಬಿಸಿ ಬಿಸಿ ಸುದ್ದಿ ಅಂತಲೇ ಹೇಳ್ಬೋದು, ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ನಮಗೆ. ನೀವು ಸುಮಾರು ಜನ ನಮ್ಮ ಮೇಲೆ ಕಾಳಜಿಗೋಸ್ಕರ ಹೇಳ್ತಿದ್ರಿ, ಅದ್ರ ಜೊತೆಗೆ ಯಾಕೆ ಸ್ನ್ಯಾಕ್ಸ್ ಇಡಾಕತ್ತಿಲ್ಲ ನೀವು, ಏನಾದರೂ ಒಂದು ಇಡ್ರಿ ಶಿಲ್ಪ, ನೀವಾದರೂ ಮಾಡಿಕೊಡ್ರಿ ಮನ್ಯಾಗ ಅಂತೇಳಿ ಈ ಥರ ಎಲ್ಲ ಹೇಳ್ತಿದ್ರಿ. ನೀವು ಅಷ್ಟೆಲ್ಲ ಕಾಳಜಿ ತೋರಿಸ್ತಿದ್ರಿ ನಮ್ಗೆ ಅಂತೇಳಿ ನಾನು ನಿಮ್ಮ ಜೊತೆಗೆ ಈ ವಿಷಯನ ಶೇರ್ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಇಂಥವು ಕೂಡ ಹೇಳ್ಬಾರ್ದು ಅಂತಾರೆ ಯಜಮಾನ್ರು, ಆದರೆ ನಾನು ಹೇಳ್ತೀನಿ, ಯಾಕಂದ್ರೆ ನೀವು ನಮ್ಗೆ ಹಿತ ಬಯಸೋರು ಎಷ್ಟೋ ಜನ ಇದ್ದೀರಿ ಆ ವಿಡಿಯೋ ನೋಡೋರು ನಮ್ಮ ವ್ಯೂವರ್ಸ್ ಆಗಿ. ಹಾಗಾಗಿ ನಾನು ಶೇರ್ ಮಾಡ್ಕೊಳ್ತೀನಿ. ಆ ಕೆಟ್ಟ ದೃಷ್ಟಿ ಒಂದು ಹತ್ತು ಇಪ್ಪತ್ತು ಜನ ಇದ್ದರು ಅಲ್ಲ, ನೂರು ಕೆಟ್ಟ ದೃಷ್ಟಿ ಬಿಡೋರು ಇದ್ದು ಹಾಕೋರು ಇದ್ದರು, ಎಲ್ಲರೂ ಏನು ಕಾಯೋಣ ಅಂತ ಇರ್ತಾನಲ್ರಿ ಆ ಭರವಸೆಗೆ. ಆಮೇಲೆ ನಿಮ್ಮಂಥ ಸಪೋರ್ಟ್ ಮಾಡೋರು ಎಷ್ಟೋ ಜನ ಇದ್ದೀರಿ. ಅದೊಂದು ಏನು ನಂಬಿಕೆ ಮೇಲೆ, ಆ ಧೈರ್ಯದ ಮೇಲೆ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಂಗಾಗಿ ಹೆಂಗೆ ಅದನ್ನ ಕೇಳಿ ಭಾಳ ಖುಷಿ ಆಯ್ತು. ಅದನ್ನ ನಂಗೆ ಹೆಂಗೆ ಹೇಳ್ಬೇಕು ಅಷ್ಟು ಗೊತ್ತಾಗಲ್ದು ಶಬ್ದದೊಳಗೆ, ಅಷ್ಟು ಖುಷಿ ಆಗೈತೆ ನೋಡಿರಿ ನಿನ್ನೆ ಆ ವಿಷಯ ಕೇಳಿ. ಮತ್ತು ಏನಪ್ಪ ಅಂದರೆ ಎಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.